ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಒಂದು ಸಂಗತಿಯನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದೆ. ನಮ್ಮ ಪಾರ್ಟಿ ಇರೋದು ಕುಟುಂಬಕ್ಕಾಗಿ, ಕುಟುಂಬಸ್ಥರಿಗೋಸ್ಕರ, ಕೆಲವೇ ಕೆಲವು ಕುಟುಂಬಸ್ಥರು ಮಾತ್ರ ನಡೆಸುವಂತ ಪಕ್ಷ ಇದು ಅಂತ. ಈ ಹಿಂದಿನಿಂದಲೂ ಕೂಡ ಕಾಂಗ್ರೆಸ್ನ ವಿರುದ್ಧ ಕೇಳಿ ಬರ್ತಿದ್ದಂಥ ಆರೋಪ ಅಂದ್ರೆ ಕುಟುಂಬ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ, ಆರೋಪಕ್ಕೆ ತಕ್ಕ ಹಾಗೆ ಕೆಲವೇ ಕೆಲವು ಕುಟುಂಬಸ್ಥರು ಮಾತ್ರ ಪಕ್ಷದ ಪ್ರಮುಖ ಸ್ಥಾನದಲ್ಲಿ ತುಂಬಿ ತುಳುಕ್ತಾ ಇದ್ರು. ಈ ಹಿಂದೆ ಕಾಂಗ್ರೆಸ್ ಪಕ್ಷ ಈ ಕುಟುಂಬ ರಾಜಕಾರಣ ಆರೋಪದಿಂದ ಮುಕ್ತವಾಗುವಂತ ಪ್ರಯತ್ನ ನಡೆಸಿತ್ತು. ಉದಯಪುರದಲ್ಲಿ ಒಂದು ಸಮಾವೇಶ ನಡೆದಿತ್ತು. ಆ ಸಮಾವೇಶದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದ್ರು, ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಟಿಕೆಟ್, ಇನ್ನು ಮುಂದೆ ಈ ಕುಟುಂಬ ರಾಜಕಾರಣ ಎನ್ನುವಂತ ಆರೋಪ ಕೇಳಿ ಬರಬಾರದು ಅಂತ. ಸ್ವಲ್ಪ ದಿನಗಳ ಕಾಲ ಆ ತೀರ್ಮಾನವನ್ನ ಅದೇ ರೀತಿಯಾಗಿ ಪಾಲನೆ ಮಾಡಲಾಯಿತು. ಆದ್ರೆ ಇದೀಗ ಅದಕ್ಕೆ ಎಳ್ಳು ನೀರು ಬಿಡುವಂತ ಕೆಲಸವನ್ನ ಮಾಡಲಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೇನೆಂದ್ರೆ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ರಾಜ್ಯದಲ್ಲಿ 17 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಲಾಯಿತು. ಒಟ್ಟಾರೆಯಾಗಿ 24 ಕ್ಷೇತ್ರ, ಮತ್ತೊಂದು ಪಟ್ಟಿಯಲ್ಲಿ 17 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರು ಫೈನಲ್ ಆಯಿತು. ಆ ಪಟ್ಟಿಯನ್ನ ಗಮನಿಸ್ತಿದ್ದಾಗ ಅನ್ಸೋದೇನಪ್ಪಾ ಅಂದ್ರೆ, ಯಾವಾಗ ಈ ಕಾಂಗ್ರೆಸ್ ಪಕ್ಷ ಬದಲಾಗುತ್ತೆ ಅಂತ. ಯಾಕಂದ್ರೆ ಅಲ್ಲಿ ತುಂಬಿ ತುಳುಕ್ತಾ ಇರೋದು ಕೇವಲ ಒಂದಷ್ಟು ಕುಟುಂಬಸ್ಥರು ಮಾತ್ರ, ಒಂದಷ್ಟು ಸಚಿವರ ಮಕ್ಕಳಿಗೆ ಮಾತ್ರ ಅವಕಾಶವನ್ನು ಮಾಡಿಕೊಟ್ಬಿಟ್ಟಿದ್ದಾರೆ. ಸಾಮಾನ್ಯ ಕಾರ್ಯಕರ್ತರು ಅಥವಾ ಪಕ್ಷಕ್ಕೋಸ್ಕರ ಹಗಲಿರುಳೆನ್ನದೇ ಶ್ರಮವನ್ನ ಹಾಕುವಂಥವರು ಈ ನಾಯಕರ ಹಿಂದೆ ಜೀವನ ಪೂರ್ತಿ ಜೈಕಾರವನ್ನ ಹಾಕೊಂಡು ಕಾಲ ಕಳಿಬೇಕು. ಅದಾದ ಬಳಿಕ ನಾಯಕರ ಮಕ್ಕಳು ಬರ್ತಾರಲ್ಲ, ಅವ್ರ ಹಿಂದೆ ಮತ್ತೆ ಜೈಕಾರವನ್ನು ಹಾಕೊಂಡು ಕಾಲ ಕಳಿಬೇಕು. ಕೇವಲ ಬಾವುಟ ನೆಡೋದಿಕ್ಕೆ, ಜೈಕಾರ ಹಾಕೋದಿಕ್ಕೆ ಇಷ್ಟಕ್ಕೆ ಮಾತ್ರ ಕೆಲವು ಕಾರ್ಯಕರ್ತರು ಅಥವಾ ಪಕ್ಷಕ್ಕೋಸ್ಕರ ಹಗಲಿರುಳೆನ್ನದೇ ಶ್ರಮ ಹಾಕುವಂತ ಒಂದಷ್ಟು ನಾಯಕರು ಸೀಮಿತ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ಪಟ್ಟಿ ಗಮನಿಸ್ತಿದ್ದಾಗ ನಮ್ಮೆಲ್ಲರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕಾಂಗ್ರೆಸ್ ಪಕ್ಷ ಈ ಜನ್ಮದಲ್ಲಿ ಬದಲಾಗೋದಿಲ್ಲ. ಅವರು ಸದಾ ಕಾಲ ಈ ಕುಟುಂಬ ರಾಜಕಾರಣ ಅನ್ನೋದನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ ಬಿಟ್ರೆ ಅದರಿಂದ ಹೊರಬರುವಂತ ಪ್ರಯತ್ನವನ್ನ ಪಡೋದಿಲ್ಲ ಅಂತ. ಒಂದಷ್ಟು ಆ ಪಟ್ಟಿಯಲ್ಲಿರುವಂಥ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಒಟ್ಟಾರೆಯಾಗಿ 5 ಸಚಿವರ ಮಕ್ಕಳಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಹಾಗೆ ಓರ್ವ ಸಚಿವರ ಪತ್ನಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಹಾಗೆ ಓರ್ವ ಮಾಜಿ ಕೇಂದ್ರ ಸಚಿವರ ಮಗನಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಜೊತೆಗೆ ಈಗಾಗಲೇ ಶಾಸಕರಾಗಿರುವಂತ ಓರ್ವ ವ್ಯಕ್ತಿಯ ಸಹೋದರನಿಗೆ ಸ್ಪರ್ಧೆಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಯಾರ್ಯಾರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಮೊದಲಿಗೆ ಆ ಪಟ್ಟಿಯನ್ನು ಗಮನಿಸಿದಾಗ ಬಹಳ ಹೈಲೈಟ್ ಆಗಿ ಕಾಣೋದು ಯಾವುದಪ್ಪ ಅಂದ್ರೆ Mallikarjun Kharge ಸ್ಪರ್ಧೆಗೆ ಸಂಬಂಧಪಟ್ಟ ಹಾಗೆ. ಈ ಹಿಂದಿನಿಂದಲೂ ಕೂಡ Mallikarjun Kharge ಸೋಲಿಲ್ಲದ ಸರದಾರ ಅಂತ ಕರೆಸ್ಕೊಂಡಂತವ್ರು. ಆದರೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಅವರನ್ನ ಸೋಲಿಸಿ ಬಿಟ್ರು. ಈ ಮೂಲಕ ಆ ಗೆಲುವಿನ ಓಟಕ್ಕೆ ಬ್ರೇಕ್ ಬಿತ್ತು. ಅದಾದ ಬಳಿಕ ರಾಜ್ಯಸಭಾ ಮೆಂಬರ್ ಆದ್ರು, ವಿರೋಧ ಪಕ್ಷದ ನಾಯಕರಾದ್ರು, ಜೊತೆಗೆ ಈ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ Mallikarjun Kharge. ಹೀಗಿರುವಂಥ ಸಂದರ್ಭದಲ್ಲಿ Mallikarjun Kharge ಪ್ರಪ್ರಥಮ ಬಾರಿಗೆ ಚುನಾವಣೆಯ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದಾರೆ. ಅದಕ್ಕೆ ಅವ್ರು ಕೊಡ್ತಿರುವಂಥ ಕಾರಣ ಅಂದ್ರೆ, ನನಗೆ 83 ವರ್ಷ ವಯಸ್ಸಾಯಿತು, ಜೊತೆಗೆ ಪಾರ್ಟಿ ಅಧ್ಯಕ್ಷನಾಗಿರುವ ಕಾರಣಕ್ಕಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡಬೇಕು, ನನಗೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹಾಗಂದಾಗ ನಾವೆಲ್ಲರೂ ಏನ್ ನಿರೀಕ್ಷೆ ಇಟ್ಕೊಳ್ತೀವಿ? Mallikarjun Kharge ಸ್ಥಾನಕ್ಕೆ ಆ ಭಾಗದಲ್ಲಿ ಪಕ್ಷಕ್ಕೆ ಹಗಲಿರುಳೆನ್ನದೇ ಶ್ರಮವನ್ನ ಹಾಕ್ತಿರುವಂತ ಯಾರಿಗಾದ್ರೂ ಒಬ್ಬರಿಗೆ ಅವಕಾಶವನ್ನ ಮಾಡಿಕೊಡಬಹುದು ಅಂತ. ಆದ್ರೆ ಹಾಗಾಗ್ಲಿಲ್ಲ. ಅದರ ಬದಲಾಗಿ Mallikarjun Kharge ಅವರ ಅಳಿಯನಿಗೆ ಅವರ ಲೋಕಸಭಾ ಕ್ಷೇತ್ರ ಕಲಬುರಗಿಯಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿದೆ. ಅವರ ಹೆಸರು ರಾಧಾಕೃಷ್ಣ ದೊಡ್ಡಮನಿ ಅಂತ. ಅವರ ಪತ್ನಿಯ ತಮ್ಮ ಹಾಗೆ Mallikarjun Kharge ಅವರ ಮಗಳ ಗಂಡ ರಾಧಾಕೃಷ್ಣ ದೊಡ್ಡಮನಿ ಅಂತ. ಬಹಳ ವರ್ಷಗಳಿಂದ Mallikarjun Kharge ಅವರ ಜೊತೆಗೆ ಇದ್ದಂಥವರು, ಅಂದ್ರೆ ಅವರ ರಾಜಕಾರಣವನ್ನ ಬಹಳ ಹತ್ತಿರದಿಂದ ಗಮನಿಸ್ತಿದ್ದಂಥವರು, ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಈ ಮೂಲಕ Mallikarjun Kharge ರಾಜ್ಯಸಭಾ ಮೆಂಬರ್, ಪಾರ್ಟಿಯ ಅಧ್ಯಕ್ಷ, ಅವರ ಮಗ ಪ್ರಿಯಾಂಕ ಖರ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಶಾಸಕರು ಜೊತೆಗೆ ಸಚಿವರು. ಇದೀಗ ಅಳಿಯನೂ ಕೂಡ ಸ್ಪರ್ಧೆ ಮಾಡ್ತಿದ್ದಾರೆ, ಗೆದ್ದು ಬಂದ್ರೆ ಅವರು ಸಂಸದರಾಗಿಬಿಡ್ತಾರೆ. ಅವರ ಕುಟುಂಬದಿಂದಲೇ ಮೂವರಿಗೆ ಅವಕಾಶ ಸಿಕ್ಕ ಹಾಗಾಯಿತು. ಇದು ಮಲ್ಲಿಕಾರ್ಜುನ ಖರ್ಗೆಯ ಕತೆ. ಇನ್ನುಳಿದಂಥವ್ರನ್ನ ಗಮನಿಸೋಣ. ಚಿಕ್ಕೋಡಿಯಲ್ಲಿ ಇದೀಗ ಪ್ರಿಯಾಂಕಾ ಜಾರಕಿಹೊಳಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇವ್ರು ಯಾರಪ್ಪ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ. ಹೌದು, Priyanka Jarakiholi ಬಹಳ ಚೆನ್ನಾಗಿ ಓದ್ಕೊಂಡಿದ್ದಾರೆ, ವೆಲ್ ಕ್ವಾಲಿಫೈಡ್, ಅದೆಲ್ಲವೂ ಕೂಡ ಓಕೆ. ಅವರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಅರ್ಹತೆ ಇಲ್ಲ ಅಂತ ನಾವು ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ನಾವು ಕುಟುಂಬ ರಾಜಕಾರಣದಿಂದ ಹೊರಗಡೆ ಬರ್ತೀವಿ ಬರ್ತೀವಿ ಅಂತೇಳಿ ಮತ್ತೆ ಅದಕ್ಕೆ ಜೋತ್ ಬೀಳ್ತಾರಲ್ಲ ಅನ್ನೋದು ಇಲ್ಲಿರುವಂಥ ಪ್ರಶ್ನೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜಾರಕಿಹೊಳಿ ಕುಟುಂಬಸ್ಥರು ಎಲ್ಲರೂ ಕೂಡ ಒಂದೊಂದು ಪಕ್ಷದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇದೀಗ ಸತೀಶ್ ಜಾರಕಿಹೊಳಿ ಅವರ ಪುತ್ರಿಯೂ ಕೂಡ ಅಖಾಡಕ್ಕೆ ಇಳಿತಾ ಇದ್ದಾರೆ, ಅದು ಕೂಡ ಅಪ್ಪನ ಹೆಸರಿನಲ್ಲಿ. ಅದು ಗಮನಿಸಬೇಕಾಗಿರುವಂತ ಸಂಗತಿ. ಇದೀಗ ಬೆಳಗಾವಿ ಕಡೆಗೆ ಹೋಗೋಣ. ಬೆಳಗಾವಿಲಿ ಯಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ? lakshmi Hebbalkar ಸಚಿವರು, ಅವರ ಪುತ್ರ ಆಗಿರುವಂತ ಮೃಣಾಲ್ ಹೆಬ್ಬಾಳ್ಕರ್ಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಅವರು ಕೂಡ ಯಾರ ಹೆಸರಲ್ಲಿ ಇದೀಗ ಚುನಾವಣೆ ಸ್ಪರ್ಧೆ ಮಾಡ್ತಿರೋದು? ತನ್ನ ತಾಯಿಯ ಹೆಸರಲ್ಲಿ. ಅದರ ಹೊರತಾಗಿ ಪಕ್ಷಕ್ಕೆ ಹಗಲಿರುಳಿಲ್ಲದೆ ಶ್ರಮವನ್ನು ಹಾಕಿ ಪಕ್ಷದ ತಳಮಟ್ಟದಿಂದ ಗುರುತಿಸಿಕೊಂಡು ಪಕ್ಷವನ್ನ ಕಟ್ಟಿ ಬೆಳೆಸುವಲ್ಲಿ ಬಹಳ ಶ್ರಮವನ್ನು ಹಾಕಿ ಟಿಕೆಟ್ ಪಡ್ಕೊಂಡ್ರು ಅಂತ ಅಲ್ಲ. lakshmi Hebbalkar ಸಚಿವೆ, ಅತ್ಯಂತ ಪ್ರಭಾವಿ ಸಚಿವೆ. ಈ ಕಾರಣಕ್ಕಾಗಿ ಅವರ ಮಗನಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಮುಂದೆ ಹೋಗೋಣ. ಬಾಗಲಕೋಟೆಯಲ್ಲಿ Veena kashappamavar ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಅವ್ರಿಗೆ ಸಿಕ್ಕಿಲ್ಲ. ಅದರ ಬದಲಾಗಿ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ರ ಮಗಳು Samyuktha patilಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಒನ್ಸ್ ಅಗೇನ್ ಇವರಿಗೂ ಕೂಡ ರಾಜಕಾರಣದ ಅ ಆ ಇ ಈ ಯಾವುದೂ ಗೊತ್ತಿಲ್ಲ, ಪಕ್ಷಕ್ಕೋಸ್ಕರ ಶ್ರಮವನ್ನು ಹಾಕಿಲ್ಲ. ಇವರು ಕೂಡ ತಂದೆಯ ಹೆಸರಲ್ಲೇ ಸ್ಪರ್ಧೆ ಮಾಡ್ತಿದ್ದಾರೆ. ಮುಂದೆ ಹೋಗೋಣ, ಬೆಂಗಳೂರು ದಕ್ಷಿಣ.
ತೇಜ್ ಸೂರ್ಯ ಎದುರುಗಡೆ ಸ್ಪರ್ಧೆ ಮಾಡ್ತಿರೋದು Sowmya reddy. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ವಲ್ಪದರಲ್ಲೇ ಸೋಲನ್ನ ಕಂಡಂತವರು ರಾಮಲಿಂಗಾರೆಡ್ಡಿ ಅವರ ಪುತ್ರಿ. Sowmya reddy ಬಗ್ಗೆ ನಾನು ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ. Sowmya reddy ಈಗ ತಕ್ಕ ಮಟ್ಟಿಗೆ ಪಕ್ಷಕ್ಕೋಸ್ಕರ ಶ್ರಮವನ್ನು ಹಾಕದಂಥವರು, ಪಕ್ಷದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಂಥವ್ರು. ಆದರೆ ಸಚಿವರ ಮಗಳೆನ್ನುವಂಥ ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನೊಂದು ಕಡೆಯಿಂದ ಬೀದರ್ನಲ್ಲಿ ಈಶ್ವರ್ ಖಂಡ್ರೆ ಅವರ ಪುತ್ರ, ಅವರನ್ನ ಬಹುತೇಕರು ನೋಡೇ ಇರಲಿಲ್ಲ, ಸಾಗರ್ ಖಂಡ್ರೆ ಅಂತ ಹೇಳಿ ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಅವರು ಕೂಡ ಅಪ್ಪನ ಹೆಸರಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದಾರೆ. ಇನ್ನು ದಾವಣಗೆರೆಯ ವಿಚಾರಕ್ಕೆ ಬಂದ್ರೆ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ Prabha Mallikarjun ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಎಸ್ ಎಸ್ ಮಲ್ಲಿಕಾರ್ಜುನ್ ಈಗಾಗಲೇ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ತಂದೆ ಶಾಮನೂರು ಶಿವಶಂಕರಪ್ಪ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಪಕ್ಷದ ಹಿರಿಯ ಮುಖಂಡ. ಇದೀಗ ಅವರ ಕುಟುಂಬಸ್ಥರೇ ದಾವಣಗೆರೆ ಭಾಗದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಇನ್ನು ಬೆಂಗಳೂರು ಕೇಂದ್ರದ ವಿಚಾರಕ್ಕೆ ಬರೋದಾದ್ರೆ ಮನ್ಸೂರ್ ಅಲಿಖಾನ್ಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ವೆಲ್ ಕ್ವಾಲಿಫೈಡ್, ಅದೆಲ್ಲವೂ ಕೂಡ ಓಕೆ. ಆದರೆ ಇವರ ತಂದೆ ರೆಹಮಾನ್ ಖಾನ್ ಈ ಹಿಂದೆ ಕೇಂದ್ರ ಸಚಿವರಾಗಿ ಕೆಲಸವನ್ನ ಮಾಡಿದಂಥವರು, ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಭಾವಿ ನಾಯಕನಾಗಿ ಗುರುತಿಸಿಕೊಂಡಂಥವರು, ಅವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಇನ್ನು ಕೊಪ್ಪಳದ ವಿಚಾರಕ್ಕೆ ಬರೋದಾದ್ರೆ ರಾಜಶೇಖರ್ ಹಿಟ್ನಾಳ್ಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇವರ್ಯಾರಪ್ಪ ಅಂದ್ರೆ ಶಾಸಕರಾಗಿರುವಂತಹ ರಾಘವೇಂದ್ರ ಹಿಟ್ನಾಳ್ ಅವರ ಸಹೋದರ. ಈ ಮೂಲಕ ಒಂದಷ್ಟು ಕುಟುಂಬಸ್ಥರಿಗೆ ಅಥವಾ ಸಚಿವರ ಮಕ್ಕಳಿಗೆ ಅಥವಾ ಪ್ರಭಾವಿ ನಾಯಕರ ಮಕ್ಕಳಿಗೆ ಅಥವಾ ಅವರ ಕುಟುಂಬದವರಿಗೆ ಕಾಂಗ್ರೆಸ್ ಪಕ್ಷ ಅವಕಾಶವನ್ನ ಮಾಡಿಕೊಟ್ಟಿದೆ. ಈ ಕಾರಣಕ್ಕಾಗಿ ಜನ ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ ಅಂತ ಆರೋಪ ಮಾಡೋದು. ಈಗಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಕಾರಣಕ್ಕಾಗಿ ಒಂದಷ್ಟು ರಾಜ್ಯಗಳಲ್ಲಿ ಎರಡಂಕಿಯನ್ನು ದಾಟೋದಕ್ಕೆ ಸಾಧ್ಯ ಆಗ್ತಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರ್ತೀವಿ ಎನ್ನುವಂಥ ಆತ್ಮವಿಶ್ವಾಸವೂ ಕೂಡ ಆ ಪಕ್ಷದ ನಾಯಕರಲ್ಲಿ ಇಲ್ಲ. ಒಂದಷ್ಟು ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಟ್ಟಾಗ ಅಥವಾ ಪಕ್ಷಕ್ಕೋಸ್ಕರ ಹಗಲಿರುಳಿಂದ ಶ್ರಮವನ್ನು ಹಾಕ್ತಂಥವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಾಗ ಅವರೆಲ್ಲರೂ ಕೂಡ ಪಕ್ಷವನ್ನ ಕಟ್ಟೋದಕ್ಕೆ ಇನ್ನಷ್ಟು ಪ್ರಯತ್ನ ಪಡ್ತಾರೆ. ಈ ರೀತಿಯಾಗಿ ಕೆಲವೇ ಕೆಲವು ಕುಟುಂಬಸ್ಥರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಹೋದ್ರೆ ಕಾರ್ಯಕರ್ತರು ಅಥವಾ ಪಕ್ಷಕ್ಕೋಸ್ಕರ ಹಗಲಿರುಳಿಂದ ಶ್ರಮವನ್ನು ಹಾಕುವಂಥವ್ರು ಯಾವ ಕಾರಣಕ್ಕೋಸ್ಕರ ಪಕ್ಷಕ್ಕೋಸ್ಕರ ದುಡಿತಾರೆ ಹೇಳಿ? ಎಷ್ಟು ದಿನಗಳವರೆಗೆ ಇವ್ರ ಹಿಂದೆ ಜೈ ಜೈ ಅಂತ ಅಲೆದಾಡಬೇಕು, ಬರೀ ಪಾರ್ಟಿಯ ಬಾವುಟವನ್ನು ಕಟ್ಕೊಂಡು ಓಡಾಡಬೇಕು ಅಂತ. ಇನ್ನು ಅದರ ಹೊರತಾಗಿ ಒಂದಷ್ಟು ಅಭ್ಯರ್ಥಿಗಳು ಗಮನ ಸೆಳೆತಿದ್ದಾರೆ. ರಾಯಚೂರಿನಲ್ಲಿ ನಿವೃತ್ತ IAS ಅಧಿಕಾರಿ ಕುಮಾರ್ ನಾಯ್ಕ್ ಒಳ್ಳೆ ಕ್ಯಾಂಡಿಡೇಟ್. ಹಾಗೆ ಧಾರವಾಡದಲ್ಲಿ ವಿನೋದ್ ಅಸೂಟಿ ಅಂತ ಯಾವುದೇ ರಾಜಕಾರಣದ ಹಿನ್ನೆಲೆ ಇಲ್ಲ, ಈ ಹಿಂದೆ ವಿಧಾನಸಭಾ ಚುನಾವಣೆ ಸ್ಪರ್ಧೆ ಮಾಡಿದ್ರು, ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹೀಗೆ ಒಂದಷ್ಟು ಯಾವುದೇ ರಾಜಕಾರಣದ ಹಿನ್ನೆಲೆ ಇಲ್ಲದಂಥವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇನ್ನು ಬಹುತೇಕ ರಾಜಕಾರಣದ ಹಿನ್ನೆಲೆ ಕುಟುಂಬಸ್ಥರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದರಲ್ಲಿ ಬಹುತೇಕ ಹೊಸ ಮುಖಗಳನ್ನು ಒಪ್ಕೋಬೇಕು. Priyanka Jarakiholi, ಮೃಣಾಲು, ಸಂಯುಕ್ತ, ಅದೇ ರೀತಿಯಾಗಿ ಸಾಗರ್ ಖಂಡ್ರೆ, ಪ್ರಭಾ, ಇವರೆಲ್ಲರೂ, ಮನ್ಸೂರ್ ಅಲಿ ಖಾನ್, ಇವೆಲ್ಲರೂ ಕೂಡ ಹೊಸ ಮುಖಗಳೇ. ಆದರೆ ಅವರ ತಂದೆ ಅಥವಾ ತಾಯಿ ಈಗಾಗಲೇ ಪಾರ್ಟಿಯಲ್ಲಿ ಗುರುತಿಸಿಕೊಂಡಂಥವರು ಅಥವಾ ಈಗಾಗಲೇ ಅಧಿಕಾರವನ್ನ ಹಿಡಿದಿರುವಂಥವರು. ಬಂಧುಗಳು, ನಿಮಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.